Hi, hello, welcome back to my channel. ಸ್ಕೂಲಲ್ಲಿ ಚಿನ್ನಮ್ಮ ಅವ್ರಿಗೆ ಪೇರೆಂಟ್ಸ್ ಸ್ಪೋರ್ಟ್ಸ್ ಇವೆಂಟ್ ಇಟ್ಟಿದ್ದರು. ಸೊ ಓಡಿ ಟಾಯ್ಸ್ನ ಅವಳಿಂದ ಇಸ್ಕೊಂಡು ಇನ್ನೊಂದು ಬಾಸ್ಕೆಟ್ಗೆ ಹಾಕಬೇಕಾಗಿತ್ತು. ಸೊ ಸೆಕೆಂಡ್ ರೌಂಡ್ಗೂ ಸೆಲೆಕ್ಟ್ ಆದೆ. ಥರ್ಡ್ ರೌಂಡಲ್ಲಿ ಸರಿಯಾಗಿ ಬಿದ್ದೆ ಮಾತ್ರ. ಸ್ಕಿಡ್ ಆಗಿ ಅರ್ಧದಲ್ಲಿ ಬಿದ್ದವಳು ಫುಲ್ ಬಾಸ್ಕೆಟ್ ತನಕ ಜಾರಿ ಕೈನ ಸ್ಟ್ರೆಚ್ ಮಾಡಿ ನಾನು ಲಾಸ್ಟ್ ಆ್ಯನಿಮಲ್ನ ಹಾಕಿದೆ ಬಾಸ್ಕೆಟ್ಗೆ. ಸೊ ಆದ್ರೂ ವಿನ್ ಆಗೋಕ್ಕಾಗಲಿಲ್ಲ. ಅವ್ರು ಹೇಗೆ ಕನ್ಸಿಡರ್ ಮಾಡಿದ್ರು ಗೊತ್ತಿಲ್ಲ. ಸೊ ಈ ಗೇಮನ್ನು ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ ನಾನು. ಈ ಗೇಮ್ನಲ್ಲಿ ಸೆಕೆಂಡ್ ಕಪ್ನ ಬಲೂನಿಂದ ಬ್ಲೋ ಮಾಡಬೇಕಾದ್ರೆ ಟೈಮ್ ಆಗೋಗ್ಬಿಡ್ತು. ಸೊ ಇದರಲ್ಲೂ ಸಹ ವಿನ್ ಆಗೋಕ್ಕಾಗಲಿಲ್ಲ. ಅವಳಿಗೋಸ್ಕರ ವಿನ್ ಆಗಬೇಕಂತ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. Sorry dear.
ಆಯ್ತಾ? ಇಲ್ಲಿ ಈ ಕಡೆ ಸ್ವಲ್ಪ ಸೈಡ್ ಇದೆ ನೋಡು. ಹಾಂ, ಮಾಡ್ಬಿಟ್ಟು ಏನು ಮಾಡ್ತೀರಾ? ಇದು ಫ್ಲವರ್ ಮಾಡಿಬಿಟ್ಟು
Teacher's day ಬಂದ್ಬಿಟ್ಟು.
ಹ್ಞೂ, ಕತ್ತೈತಿ.
Teacher's day ಬಂದ್ಬಿಟ್ಟು ಮ್ಯಾಮಿಗೆ ಕೊಡೋದು.
Wow, very good student. Okay, ಮಾಡಿ. Next third one.
Third one, second one, fifth one.
24.
ಮಾಡಾಯ್ತಮ್ಮ.
Next.
ಇದು ಚೆನ್ನಾಗಿದೆ. Brown, black, blue, red, orange.
H A.
A.
ಪಕ್ಕ ಪಕ್ಕ ಬರಿಬೇಕು ಬಂಗಾರಿ, ಗ್ಯಾಪ್ ಕೊಡಬಾರ್ದು. P P Y Happy ಆಯ್ತಾ?
P P Y.
ಇಲ್ಲಿ ಬರಿ, ಓಕೆನಾ? ಇಲ್ಲಿ ಕೆಳಗೆ T E ಪಕ್ಕ ಪಕ್ಕ ಬರಿ, ಗ್ಯಾಪ್ ಕೊಡಬಾರ್ದು.
T E
A C H E R
A C H E R S.
S. Teachers D ಇಲ್ಲಿ ಬರಿ, ಇಲ್ಲಿ.
D A Y.
A Y. Teachers day, happy Teachers Day. ಇಲ್ಲಿ ಬರಿ. M Y Y M Y ನೋಡಿ, ಎಮ್ ಹೆಂಗ್ ಬರ್ತೆ ನೀನು?
M Y.
ಬಿಡು, ತಿದ್ಬೇಡ. ಡಿ ಆ ಕಡೆ ಆ ಕಡೆ ಬರಿ. D E
D E
A R
A R.
ಇಲ್ಲಿ ಬರಿ, ಇಲ್ಲಿ. T U L A S I.
T U L A S I.
Tulasi M. ಆ ಕಡೆ ಆ ಕಡೆ, ಫುಲ್ ಆ ಕಡೆ, ಪೂರ್ತಿ ಇನ್ನೂ ಆ ಕಡೆ, ಇನ್ನೂ ಆ ಕಡೆ. ಹಾಂ ಹಾಂ ಹಾಂ, ಇಲ್ಲಿ ಇಲ್ಲಿ ಇಲ್ಲಿ. M A A
M A A
M.
M.
Tulasi ma'am, yes, high five. ಹೇಗೆ ಬಂದಿದ್ದೀರಾ? ಇವಾಗ ಕೊಡಿ, ಸ್ಕೆಚ್ ಕೊಡಿ. ಟೀಚರ್ ಶಿಕ್ಷಕರ ದಿನಾಚರಣೆಯ. ಎಸ್, ಇವಾಗ ಇದನ್ನು ಪೇಸ್ಟ್ ಮಾಡಿ ಇದಕ್ಕೊಂದು ಕಲರ್ ಕೊಡೋಣ. ಓಕೆ.
ಹಾಯ್.
ನೀಟಾಗಿ ಜಾಯಿನ್ ಮಾಡಿ. ಸಾಕು ಸಾಕು.
ಹಾಯ್.
ಸಾರಿ Chanasya ಮೇಡಮ್, ಫೆವಿಕಾಲ್ ಬಿತ್ತು. ಆವಾಗಲೇ ಗ್ರೀನ್ ಪೇಂಟ್ ಬಿದ್ದೋಯ್ತು, ಇವಾಗ ಫೆವಿಕಾಲ್ ಬಿದ್ದೋಯ್ತು. Sorry, I am so sorry.
ಯಾಕೆ ಮಮ್ಮಿ ಆ ಥರ ಎಲ್ಲ ಮಾಡಿದ್ರಿ?
ಮಿಸ್ ಆಗಿ ಬಿದ್ದೋಗ್ಬಿಡ್ತು ಮಮ್ಮಿ.
ಈಗ ಟೀಚರ್ ನಮಗೆ ಬೈತಾರೆ.
ಬೈಯಲ್ಲಮ್ಮ.
ಯಾಕೆ?
ನಿಂಗೆ ಆಕ್ಟಿವಿಟಿ ಕೊಟ್ಟಿಲ್ಲ ಟೀಚರು.
ಮತ್ತೆ?
ನಾನು ನಿನ್ನ ಕೈಲಿ ಮಾಡಿಸ್ತಾ ಇರೋದಷ್ಟೇ.
ಹೌದಾ?
ಆ memory.
Happy Teachers Day, happy Teachers Day.
Teachers ಡೇಗೆ ಹ್ಯಾಂಡ್ ಕ್ರಾಫ್ಟ್ ಮಾಡಿಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಕೊನೆಗೂ ಅದು ನೆರವೇರ್ತಾ ಇದೆ.
ಮಿಸ್ಟಾಗಿ ಬಿದ್ದೋಯ್ತು.
ಅವಳ ಕೈಲಿ ಮಾಡಿಸಿದ್ದೀನಿ, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೀನಿ ಅವಳಿಗೆ.
ಒಂದು ಫ್ರೇಮ್ ಹುಡುಕಿದ್ವಿ, ಫ್ರೇಮ್ ರೆಡಿ ಮಾಡಬೇಕು. ಫ್ರೇಮ್ ರೆಡಿ ಮಾಡ್ತಿದ್ದೀವಿ. ಮೇಡಮ್ ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ. ಎತ್ತಿಡು ಅಂದ್ರೆ ಆಟ ಆಡ್ತಿದ್ಯಲ್ಲ ಮಗನೆ. ಹಲೋ, ಫೈನಲಿ ರೆಡಿ ಆಯಿತು ಟೀಚರ್ಸ್ ಡೇ ಗ್ರೀಟಿಂಗ್. ಸೊ ಇದು ಎಂಡಿಂಗ್ ಎಲ್ಲ ನಾನೇ ಫೇಸ್ ಮಾಡಿ ಹೆಲ್ಪ್ ಮಾಡಿದೆ ಅವಳಿಗೆ. ಬಟ್ ರೈಟಿಂಗ್ ಏನೇನು ಬರ್ದಿದ್ದಾಳೆ ಅದೆಲ್ಲ ಅವಳೇನೆ. Happy Teachers Day my dear Tulsi ma'am ಅಂತ ಬರ್ದಾಳೆ. ಸ್ನೇಹ ಸಾರಿ ಸಹನಾ ಮ್ಯಾಮ್ನ ನೆನ್ಸ್ಕೊತಾ ಇದ್ಲು ಇದು ಮಾಡಬೇಕಾದ್ರೆ. ಫುಲ್ ಬಿಸಿ ಆಗ್ಬಿಡ್ತಾರೆ. ಟಯರ್ಡ್ ಆಯಿತು, ಬಟ್ ಟಯರ್ಡ್ ಆದ್ರೂ ಇದೆಲ್ಲ ಒಂಥರ ಮೆಮೊರಿ, ಚಿಕ್ಕ ಚಿಕ್ಕ ಖುಷಿ ಕೊಡುತ್ತೆ. ಸೊ ಇರೋದ್ರಲ್ಲೇ SPW ಕಸದಿಂದ ರಸ ಅಂತ, ಸೊ ಅದು ಇರೋದ್ರಲ್ಲೇ ಮಾಡಿದ್ದೀನಿ. I hope ಅವ್ರ ಟೀಚರ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. Yes, we are ready. Late ಆಗಿದೆ ಆಲ್ರೆಡಿ, ಲೇಟಾಗಿ ಹೋಗ್ತೀವಿ. ಪೂಜೆ ಆಯಿತು ಇವಾಗ. ಸೊ ಊರಿಗೆ ಹೋಗ್ತಿರೋದ್ರಿಂದ ಇವತ್ತೇ ಎಲ್ಲ ಪೂಜೆ ಮುಗಿಸಿದ್ದೀನಿ. ಹೇಗಿದೆ?
ಚೆನ್ನಾಗಿದೆ. Happy Teachers Day.
Thank you, love you.
I love you.
ಹಾಂ, ಲಿಪ್ಸ್ಟಿಕ್ ಆಯಿತು, ಲಿಪ್ಸ್ಟಿಕ್ ಆಯಿತು.
ನೆಕ್ಸ್ಟ್ ಡೇನೇ ಗೌರಿ ಗಣೇಶ ಹಬ್ಬ ಇದ್ದಿದ್ದರಿಂದ ನಾನು ಇವತ್ತೇ ಎಲ್ಲ ಪೂಜೆ ಮಾಡಿ ವಾರ ಮಾಡಿ, ಸೊ ಹಬ್ಬಕ್ಕಿರಲ್ಲ ಅಂತ ಹೇಳಿಬಿಟ್ಟು ಟೀಚರ್ಸ್ ಡೇ ದಿನ ಎಲ್ಲ ಮುಗಿಸ್ಕೊಂಡು ಕೊನೆಗೆ ಹೊರಟ್ವಿ. ಮೊದಲೇ ಟೈಮ್ ಆಗಿಬಿಟ್ಟಿತ್ತು. ಅದ್ರಲ್ಲಿ ನನ್ನ ಮಗಳು ಬೇರೆ, ಅಮ್ಮ ಫೋಟೋ ತೆಗಿ ನಾನು ಇಲ್ಲಿ ನಿಲ್ತೀನಿ ಅಂತ ಹೇಳ್ಬಿಟ್ಟು ಮನೆ ಮುಂದೆ ಇರೋ ತುಳಸಿ ಗಿಡದ ಮುಂದೆ ನಿಂತ್ಕೊಂಡು ಪೋಸ್ ಕೊಡ್ತಾಯಿದ್ಲು.
ಅಲ್ಲಿ ಬಿಡು. ಬಾ. ಹೇಳು ಮ್ಯಾಮ್, ವಿಶ್ ಮಾಡು, ವಿಶ್ ಮಾಡಪ್ಪ. ಇಲ್ಲ ನೋಡಿ ಮ್ಯಾಮ್.
ಸ್ಕೂಲ್ನಲ್ಲಿ 10th standard students Teachers Day celebration ಮಾಡಿದ್ರು ಸೆಲ್ಲಾರಲ್ಲಿ. ಸೊ ತುಂಬಾ ಚೆನ್ನಾಗಿತ್ತು. ಟಾರ್ಚರು ಟಾರ್ಚರು ಕೊಡ್ತಾರೆ ಟೀಚರು ಅಂತ ಡ್ಯಾನ್ಸ್ ಮಾಡ್ತಿದ್ದಾರೆ ಲೇಜಿ ಬಾಯ್ಸು. ಸೊ ಗರ್ಲ್ಸ್ನು ಸಹ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಸೊ ನನ್ನ students 7th A students, ನನ್ನ ಕ್ಲಾಸ್ ಇತ್ತು ಮಧ್ಯಾಹ್ನ ಏನೋ ಅವ್ರಿಗೆ, ಬೆಳಗ್ಗೆ ಎಲ್ಲ ಸೆಲೆಬ್ರೇಷನ್ ಆದಮೇಲೆ.
Then later on I will go one word by word, okay? Happy Teachers Day, Kizzy, best teacher.
so ಈ ಥರ ಬರೆದಿದ್ರು ಬೋರ್ಡ್ ಮೇಲೆ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ದು ಒಂದೂ ನನ್ನ ಕ್ಲಾಸಲ್ಲಿ ಯಾರಿಗೂ ಹೇಳಿರಲಿಲ್ಲ. ಬಟ್ ಅದು ನನಗಿಷ್ಟ ಆಗಲ್ಲ, ಕೆಲವು ಪೇರೆಂಟ್ಸ್ ಅದನ್ನ ನೆಗೆಟಿವ್ ಆಗಿ ತೊಗೋತಾರೆ. ಸೊ ಹಾಗಾಗಿ ಹೇಗೋ ಗೊತ್ತಿಲ್ಲ, 10th standard student ಯಾರೋ ಒಬ್ಳಿಂದ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ.
Sorry guys, one month ಇಂದ ವಿಡಿಯೋ ಮಾಡಿಲ್ಲ, forgive me guys. <laughs>
ಸೊ ಅದರಲ್ಲಿ Colorful Chanasya ಮತ್ತು video Subscribe ಮಾಡಿ ಅನ್ನೋದು ಡೈಲಾಗ್ಸ್ ಎಲ್ಲ ಲಾಸ್ಟಲ್ಲಿ ಕೆಳಗಡೆ ಬರೆದಿದ್ರು, 1 ಮಂತಿಂದ ವೀಡಿಯೋ ಮಾಡಿಲ್ಲ ಸಾರಿ ಅಂತ ಎಲ್ಲ.
Who did all this? Then where they went, all of them?
ಇದು ನಮ್ಮ ಸ್ಕೂಲಿನ ಗಣೇಶ. ಸೊ ಗಣೇಶ ಹಬ್ಬ ಇದ್ದಿದ್ದರಿಂದ ಎಲ್ಲ ಅಭಿಷೇಕ ಮಾಡಿ ಪೂಜೆ ಮಾಡಿಸಿದ್ರು. ಸೊ ಇಲ್ಲಿ ಮಕ್ಕಳು ಮಾಡಿರೋ ಕ್ರಾಫ್ಟ್ಸು ಗಣಪತಿನ ಇಟ್ಟು ಗಣಪತಿಗೂ ಸಹ ಪೂಜೆ ಮಾಡಿದ್ವಿ. ನನ್ನ ಎಲ್ಲ ಗುರುಗಳಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.